ಬರ್ಲಿ, ಚರ್ಚೆ ಮಾಡೋಣ.
ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ ನೀವು.
ಗೈಡ್ ಯಾರು ಗೈಡ್
ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ. ಯಾವ್ದು ಚರ್ಚೆ
ಎಲ್ಲ ಮಾಡಿ.
ಗೈಡ್ ಮಾಡ್ತೀರಾ ನೀವು?
ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ,
ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ ಇಲ್ಲಿ.
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ಇವ್ರು ಯಾವ್ದು ತಗೊಳ್ಬೇಕಂತ ನಮಗೆ ಗೈಡ್ ಮಾಡೋದು?
ನಾವು ನಿಮಗೆ ಮಾಡಲ್ರಿ.
ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡ್ರಿ. ಎಲ್ಲ ಯಾತ್ರೆ ಹೊರಟಿದಾರಲ್ಲ, ಅವ್ರಿಗೆ ಗೈಡ್ ಮಾಡ್ರಿ, ನಮಗೆ ಗೈಡ್ ಮಾಡಬೇಡಿ.
ನಾವು ಗೈಡ್ ಮಾಡ್ಬೋದು,
ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ. ಭಾರತ ಯಾತ್ರೆ ಹೊರಟಿದಾರಲ್ಲ, ಅವ್ರಿಗೆ ಗೈಡ್ ಮಾಡಿ. ನಮಗೇನ್ ಗೈಡ್ ಮಾಡ್ಬೇಡಿ ನೀವು.
ಇದೆಲ್ಲ ನಮ್ಗೆ ಹೇಳ್ಕೊಡ್ಬೇಡಿ. ಕಾನೂನು ಎಲ್ಲರಿಗೂ ಒಂದೇ.
ನಮಗೆ ಯಾರು ಗೈಡ್ ಮಾಡ್ತೀರಾ ನೀವು?
ನೀವೇನ್
ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನಿಮಗೆ.
ಆಯ್ತು, ನೀವು ಬರ್ಕೊಟ್ಬಿಡಿ, ಏನ್ ಹೇಳ್ಬೇಕು ಅಂತ ಕೊಟ್ಬಿಡಿ ನಮ್ಗೆ.
ನಾವು ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಮಾಡ್ಕೋತೀನಿ. ಸಮರ್ಥರದಾರ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ರಿ, ಸಾಧ್ಯ ಆದ್ರ ಎಲ್ಲಕ್ಕೂ ಉತ್ತರ ಕೊಡ್ತಾರ ಅವ್ರು. ಅವ್ರನ್ನ ಮಾಡ್ರಿ, ಅವ್ರೆಲ್ಲಕ್ಕೂ ಸಮರ್ಥದಾರ, ಉತ್ತರ ಕೊಡ್ತಾರ.
ಸಮಯ ಬಂದ್ರೆ ಮಾಡೋದ್ ಬಿಡಿ.
ಬಿಡಿ,
ನೀವು
ಆಡಳಿತ
ಯಾಕೆ ಮಾತು ಏನ್ ಸಂಬಂಧ ಇಲ್ಲ ವಿಚಾರ ಮಾತಾಡ್ತೀರಿ ನೀವು?
ಅವ್ರಿಗೆ ಗೈಡ್ ಮಾಡ್ರಿ, ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ.
ನಾವು
ಭಾರತ ಯಾತ್ರೆ ಹೊರಟಿದಾರಲ್ಲ, ಅವ್ರಿಗೆ ಗೈಡ್ ಮಾಡಿ.
ಇದೆಲ್ಲ ಕಾನೂನು ಎಲ್ಲರಿಗೂ ಒಂದೇ.
ನಮಗೇನ್ ಗೈಡ್ ಮಾಡ್ಬೇಡಿ ನೀವು. ನಮಗೆ ಯಾರು ಗೈಡ್ ಮಾಡ್ತೀರಾ ನೀವು?
ನೀವೇನ್
ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನಿಮಗೆ.
ಆಯ್ತು, ನೀವು ಬರ್ಕೊಟ್ಬಿಡಿ, ಏನ್ ಹೇಳ್ಬೇಕು ಅಂತ ಕೊಟ್ಬಿಡಿ ನಮ್ಗೆ.
ನಾವು ಮಾನ್ಯ ಅಧ್ಯಕ್ಷರೇ, ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ತೆಗೆದುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ಏನು ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆಲ್ಲಿ ಅವಕಾಶ ಎಲ್ಲಿದೆ?
ಬಹಳ ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಇದು ನಮ್ಗೆ ಇವ್ರು ಏನ್ ಸಿವಿಲ್ ವಾರ್ ನಡೀತಾ ಇದೆ.
ಅವ್ರು ಹೇಳ್ತಾರೆ ಎಲ್ಲವನ್ನು ಅಧ್ಯಕ್ಷರೇ, ಅಲ್ಲಲ್ಲ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಮುಚ್ಚಿ
ಸರ್ಕಾರಕ್ಕೆ ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ.
ಹೌದು,
ಇಲ್ಲೇ ಇದ್ರೆ ಲ್ಯಾಂಡ್ ಆರ್ಡರ್
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅದು ನಮ್ಗಲ್ಲ.
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರಿ.
ಅಲ್ಲ ಅಧ್ಯಕ್ಷರೇ, ಈ ಸರ್ಕಾರ ಸರ್ವಜನರ ಸರ್ಕಾರ ಅಂತ ಅನಿಸ್ತಾ ಇಲ್ಲ.
ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು. ಸರ್ಕಾರ ಚರ್ಚೆಗೆ ಅವಕಾಶ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೋದ್ರು.
ಯಾರು ಎಲ್ಲಿ ಹೋದ್ರು?
ಇವತ್ತು ಕಾಂಗ್ರೆಸ್
ಆಯ್ತೀಗ
ನೋಡಿ, ಚರ್ಚೆ ಮಾಡಕ್ ಯಾರು ಎದುರ್ತಾ ಇದ್ದಾರೆ?
ಅವರು ನಮಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ INDA partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರು ಇಲ್ಲಿ. ಆಯ್ತು, ಈಗ ರಾಜ್ಯಕ್ಕೆ ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ.
ಮಮತಾ ಬ್ಯಾನರ್ಜಿ ಬಿಟ್ಟು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ,
ಯಾರಿಗೆ ಹೇಳೋದ್ ಬೇಡ, ಯಾರಿಗೆ ಬುದ್ಧಿ ಯಾರಿಗೆ ಹೇಳೋದ್ ಬೇಡ.
ರಾಜ್ಯಕ್ಕೆ ಮಾತಾಡಬೇಡಿ ಈಗ ಒಂದು. ಆಯ್ತು,
ಬಂದ ತಕ್ಷಣ ಮಾಡ್ಲಿ ಅವ್ರು ಮಾಡ್ಲಿ.
ಅವ್ರಿಗೆ ಬುದ್ಧಿ ಹೇಳಿ, ನಮ್ಗೆ ಯಾಕೆ ಬುದ್ಧಿ ಹೇಳಕ್ಕೆ ಬಿಜೆಪಿ ಅವ್ರಿಗೆ?
ಪ್ರಿಯಾಂಕ್, ಈಗ
ಅವ್ರ INDA ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳಕ್ ಪ್ರಯತ್ನ ಮಾಡಿ.
ಇಲ್ಲ ಸರ್, ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ.
ಐದು ಒಂದು ಬಿಟ್ರೆ ಇನ್ನ
ಟೈಮ್ನಲ್ಲೆಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ,
ಆಯ್ತು ಆಯ್ತು, ಈಗ ನೀವು ಮಾತಾಡ್ತೀರಿ.
ಇಂಡಿಯಾದಲ್ಲಿ ಇರೋ ಎಲ್ಲ ಹೊಟ್ಟೌಟ. INDAದಲ್ಲಿ ಯಾರು ಇಲ್ಲ,
ಮಾತಾಡಲ್ಲ,
ನೀವು
ಝೀರೋ ಆಗ್ಬಿಟ್ಟಿದೆ ಈಗ.
ಆರ್ಥಿಕ ಅತ್ಯಾಚಾರದ ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ
ಪ್ರತಿಪಕ್ಷ ನಾಯಕ, ನೀವು ಮಾತಾಡಿದ ವಿಚಾರ ಎಲ್ಲ ಕೂಡ ಅವ್ರನ್ನ
ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ. ನಾನು ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಹೋದ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ. ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತೇಳಿ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಐದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಇದಕ್ಕೆ ಏನು ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತೇಳಿ ನಿಮ್ಗೆ ಆಗ್ಲೇ ಅವಕಾಶ ಮೆಲ್ಲೆ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮೊನ್ನೆ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದೇನಂತ ಹೇಳಿದ್ರೆ ಇಬ್ರು ಕೂಡ ಯಜನ್ಮ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು. ಒಂದು ಬಾಲಕೃಷ್ಣ ಮತ್ತು ಏನೋ ನಮ್ಮ ರೇವಣ್ಣ ಅವರು ಮತ್ತು ಇನ್ನೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದು ಕೊಬ್ಬರಿಗೆ ನಫೆಡ್ಗೆ ಸಂಬಂಧಪಟ್ಟಾಗೆ. ಎರಡನೇದು ಕಾನೂನು ಮತ್ತು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ನೀವು ಪ್ರತಿಪಕ್ಷ ನಾಯಕರಾಗಿ ನೀವು ಅಡ್ಜರ್ನ್ಮೆಂಟ್ ಕೊಟ್ಟಿದ್ದೀರಿ. ನಿಮ್ಮ ಆಸಕ್ತಿ ಇದೆಲ್ಲ ನಾನು ಒಪ್ತೇನೆ. ಇದರಲ್ಲಿ ಚರ್ಚೆ ಮಾಡಬೇಕೆಂಬ ಹುಮ್ಮಸ್ಸು ಕೂಡ ಕರೆಕ್ಟ್. ಮತ್ತೆ ನೀವು ಅಡ್ಜರ್ನ್ಮೆಂಟ್ ಕೊಡುವಾಗ ನೀವು ಉದಾಸೀನ ಆಗ್ಬೇಕು, ಬೇಗ ಕೊಡ್ಬೇಕಲ್ಲ. ನೀವು ಅವರು ನಂತರ ಕೊಟ್ಟಿದ್ದೀರಿ ಅಲ್ಲ, ಹಾಗೆ ನಿಲ್ಲಿಲ್ಲ, ಮಾತಾಡಿ ಕೇಳಿ.
ಎರಡೂ ಒಟ್ಟಿಗೆ ಕೊಟ್ಟಿದ್ದು. ಬೇಕಾದ್ರೆ ಟೈಮಿಂಗ್ಸ್ ನೋಡಿ, ಒಂದ್ ನಿಮಿಷದ ವ್ಯತ್ಯಾಸದಲ್ಲಿ ನೀವು ಬರಿಬೇಕಾದ್ರೆ ವ್ಯತ್ಯಾಸ ಆಗಿರೋದು.
ಟೈಮಿಂಗ್ಸ್ ಇಲ್ಲ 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 ಇಲ್ಲ, ನಾವು ಬರ್ದು ನೋಡಿ, ನಾವು ಹೇಳಿದ್ ಕೇಳಿ.
ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಅವ್ರು ನಾವು ಹೋದಾಗ
ಫಸ್ಟ್ ಅವ್ರು ಕೊಟ್ಟಿದ್ದಾರೆ
ನಾವು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಈಗ ಹಾಕೊಂಡು ಬೀಗನೇ ತೆಗ್ದಿರ್ಲಿಲ್ಲ, ಬೀಗನೇ ತೆಗ್ದಿರ್ಲಿಲ್ಲ.
ಎರಡೂ ಜನ ಒಟ್ಟಿಗೆ ಕೊಟ್ಟಿರೋದು, ಎರಡೂ ಜನ
ನೋಡಿ, ಫಸ್ಟ್
ನೋಡಿ,
ಒಟ್ಟಿಗೆ ಕೊಟ್ಟಿರೋದು.
ಅವ್ರು ಕೊಟ್ಟಿದ್ದಾರೆ.
ನಾರ್ಮಲಿ ವಿರೋಧ ಪಕ್ಷ ಕೊಡೋದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ನೀವು ಎರಡನ್ನ ಎರಡ್ ಕೈಯಿಂದ ತಗೊಂಡಿದ್ರೆ ಸರಿ ಆಗ್ತಿತ್ತು, ಒಂದೊಂದ್ ಕೈ ತಗೊಂಡ್ರಲ್ಲ,
ಇಲ್ಲ ನೋಡಿ, ಆ ತರ ಇಲ್ಲ
ನಾರ್ಮಲಿ ವಿರೋಧ ಪಕ್ಷ
ಸ್ವಲ್ಪ ವ್ಯತ್ಯಾಸ ಆಯ್ತು ಅಷ್ಟೇ.
ನೋಡಿ, ಫಸ್ಟ್ ರೂಲ್ಸ್ ಪ್ರಕಾರ ಫಸ್ಟ್ ಬಂದದ್ದನ್ನು ಫಸ್ಟ್ ತಕೊಳ್ಬೇಕು, ಸೆಕೆಂಡ್ ಬಂದದ್ದನ್ನು ಅವತ್ತು ರಿಜೆಕ್ಟ್ ಆಗಿದ್ದು ನೆಕ್ಸ್ಟ್ ಗೆ ಬರ್ತದೆ.
ರೂಲ್ಸ್ ಪ್ರಕಾರನು ವಿರೋಧ ಪಕ್ಷ ಕೊಟ್ಟಿದ್ದ.
ಈಗ ಕಾನೂನು ಪ್ರಕಾರ ನಿಮ್ಮ ಮಹತ್ವದ ವಿಚಾರ ಇರ್ಬೋದು, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ನಿಯಮ ಪ್ರಕಾರ ಅವರು ಫಸ್ಟ್ ಆಗಿ ಬಂದು ಇವತ್ತು ಕೊಟ್ಟಿದ್ದಾರೆ ಆ ನಿಲುವಳಿ ಸೂಚನೆಗೆ ಸಂಬಂಧಪಟ್ಟಾಗೆ. ಕಾನೂನು ಪ್ರಕಾರ ಏನಾಗ್ತದೆ ಅಂತ ಹೇಳಿದ್ರೆ, ಎರಡನೇ ಆದ ಕಾರಣ ಈ ಒಂದು ನಿಲುವಳಿ ಸೂಚನೆ ರಿಜೆಕ್ಟ್ ಆಗ್ತದೆ. ನೀವು ನಾಳೆ ಹೊಸ ಅರ್ಜಿ ಕೊಡಿ, ಅದನ್ನ ನಾಳೆ ತಗೊಳ್ಳೋದು ಕೆಲಸ ನಾವು ಮಾಡುವ ಒಂದು. ಈಗ ಮತ್ತೆ ಒಂದು ದಿವಸ ಎರಡು ನಿಲುವಳಿ ಸೂಚನೆ ಬರುದಿಲ್ಲ, ಒಂದು ಆಲ್ರೆಡಿ ಫಸ್ಟ್ ಅವರು ಕೊಟ್ಟಿದ್ದಾರೆ, ನಿಮ್ದು ಎರಡು ಬರ್ತದೆ.
ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ ಸರ್, ಮೊನ್ನೆ ಅಧ್ಯಕ್ಷ
ಏನಾಯ್ತು ಈಗ ಅದರಲ್ಲಿ ನಿಯಮ ಬೇಕಲ್ಲ.
ಲ್ಯಾಂಡ್ ಆರ್ಡರ್ ಸಿಚುಯೇಷನ್ ಇಂದು ಅತ್ಯಂತ ಜರೂರಾದಂತ
ಸರ್, ಮೊನ್ನೆ ಅಧ್ಯಕ್ಷ ಸರ್, ಎರಡು ನಿಲುವಳಿಗಳು ಬಂದಾಗ
ಆ
ಮಹತ್ವದಾದಂತ ವಿಚಾರ.
ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ ಸರ್,
ಗಂಭೀರತೆ ಅರ್ಜಿ ಕೊಡುವಾಗಲೂ ಕೂಡ ಗೊತ್ತು ಬೇಕಲ್ಲ, ಅರ್ಜಿ ಗಂಭೀರತೆ ಅಂತ ಹೇಳಿ ಲಾಸ್ಟ್ಗೆ ಬಂದು ಕೊಡುದಲ್ಲ.
ಅಧ್ಯಕ್ಷ ಒಂದ್ ನಿಮಿಷ. ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಅಂತ ಇರೋದು. ತಗೊಳ್ಳಿ ಸರ್, ನೀವು ತಗೊಳ್ಳಿ, ರೂಲ್ಸ್ ತೆಗೆದು ನೋಡಿ.
ಆಯ್ತು
ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ.
ಆಯ್ತು ನೋಡಿ, ರೂಲ್ಸ್ ಎಲ್ಲರಿಗೂ ಕೂಡ ಗೊತ್ತಿದೆ,
ಹಾಗಾಗಿ ನಮಗೆ ಡಿಸ್ಪ್ಯೂಟ್ ಇಲ್ಲ, ಅವ್ರಿಗೆ ಆಮೇಲೆ ಕೊಡಿ, ಅವ್ರಿಗೆ
ಅಲ್ಲ, ಈಗ
ರೂಲ್ಸ್ ಎಲ್ಲರಿಗೂ ಕೂಡ ರೂಲ್ಸ್ ಬುಕ್ ನೋಡುವ, ರೂಲ್ಸ್ ಬುಕ್ ನೋಡಿ.
ಮಾಡ್ಕೊಡಿ. ನಮಗೀಗ ತಗೊಂಡು ನಮ್ಗೆ ದಯಮಾಡಿ ಕೊಡಿ.
ನಾವೇ ರೂಲ್ಸ್ ಬಿಟ್ಟೇನು ಹೋಗುದಿಲ್ಲ.
ನಾವು ಇಲ್ಲ, ನೀವು ಇದನ್ನ 16 ಕನ್ವರ್ಟ್ ಮಾಡ್ಕೊಡ್ತೀರೋ ಹೇಗೆ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು.
ಅವರು 2 ಇಬ್ರು ಒಂದೇ ಕೊಟ್ಟಿದ್ದಾರೆ, 2 16ಕ್ಕೆ ಇವ್ರು ಕೊಟ್ಟಿದ್ದಾರೆ.
ಆದ್ರೆ ವಿಷಯ ಪ್ರಸ್ತಾಪ ಮಾಡಕ್ಕಾದ್ರೂ ಬಿಡಿ ಅಲ್ಲ ನೀವು.
ಜೊತೆಗೆ ಕಾನೂನು ಸುವ್ಯವಸ್ಥೆನ ನೀವು
ವಿಷಯ ಪ್ರಸ್ತಾಪ ಮಾಡಕ್ ಬಿಡಿ.
ಈಗ ನೋಡಿ, ಅಲ್ಲ ನೀವು ಯಾಕೆ ಅರ್ಥ ಮಾಡಿದ ಒಂದು ನಿಯಮ ಪ್ರಕಾರ ಸದಾ ನಡೆಸಬೇಕಾ ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ಎಲ್ಲ ಕೂಡ ನಮ್ಗೆ ಅರ್ಥ ಆಗ್ತದೆ.
ಚರ್ಚೆ ಮಾಡ್ಬೋದಾ? ಕಾನೂನು
ಅದು ಅರ್ಜಿ ಕೊಡುವಾಗಲೂ ಕೂಡ ಅಷ್ಟೇ ಆಸಕ್ತಿ ಬೇಕು.
ಅಧ್ಯಕ್ಷರೇ, ನಾವು JDS ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಅವರು ನಮ್ಮ ಪಾರ್ಟ್ನರೇ.
ಅಲ್ಲ,
ಅಲ್ಲ, ಪಾರ್ಟ್ನರ್ ಅಂತ ಹೇಳ್ತಾ ಇದ್ದೀನಲ್ಲ, ಆದ್ರೆ ವಿರೋಧ ಪಕ್ಷವಾಗಿ ನಾವು ಕೊಟ್ಟಾಗ ಫಸ್ಟ್ ಅದನ್ನ ಕನ್ಸಿಡರ್ ಮಾಡಬೇಕು ಅನ್ನೋದು ಒಂದು ಪದ್ಧತಿ.
ಫಸ್ಟ್ ಕೊಡ್ಲೇಬೇಕಲ್ಲ. ನೋಡಿ, ನಿಯಮ ಪ್ರಕಾರ
ಮತ್ತೆ ಅಲ್ಲ, ಒಂದೇ ನಿಮಿಷ. ಮತ್ತೆ ಈ ವಿಚಾರನ ಕಳೆದ ಅಧಿವೇಶನದಲ್ಲಿ ನಾವು ಕೊಟ್ಟಿದ್ರಿ, ನೀವು ಸ್ವಲ್ಪ ಬಲಗಡೆ ತಿರುಗಿ ಅದನ್ನ ಅಜೆಂಡಾದಲ್ಲೂ ಬಂದಿದೆ, ಚೆಕ್ ಮಾಡಿ ನೀವು, ಅಜೆಂಡಾದಲ್ಲಿದೆ ಇದು. ಈ ಎಲ್ಲ ನಾವು ಕೊಟ್ಟಿರೋದು ಅಜೆಂಡಾದಲ್ಲಿದೆ. ನೀವು ಸ್ವಲ್ಪ ಆ ಕಡೆ ತಿರುಗಿ ನೋಡಿ ಮುಂದಕ್ಕೆ ಹಾಕ್ಬಿಟ್ರಿ ಸದನ. ಇದು ಕಂಟಿನ್ಯೂಷನ್.
ನೋಡಿ, ಈಗ
ಅದರಿಂದ ಏನು ಹೊಸದು ಏನು ಏನಿಲ್ಲ, ನಮ್ ಕೊಟ್ಟಿರೋದ್ನ ಕೊಡ್ಬೇಕು ಅನ್ನೋದು ಆಗ್ರಹ ಅಷ್ಟೇ.
ನನಗೆ ಕ್ಲಾರಿಫಿಕೇಶನ್ ಕೊಡಿ ದಯಮಾಡಿ.
ಜ್ವಲಂತ ಸಮಸ್ಯೆ ಇದೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ, ರಾಜ್ಯದಲ್ಲಿ ಕಾನೂನು ಇಲ್ಲ, ಗೂಂಡಾ ರಾಜ್ಯ ನಡೀತಾ ಇದೆ.
ತಾವು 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 ತೀರ್ಮಾನ ತಗೊಳ್ಳಿ,
ಈ ಗೂಂಡಾ ರಾಜ್ಯ ಇರಬಾರ್ದು ಅಂತ, ಗೂಂಡಾ
ನಾವು
ಆಯ್ತು
ರಾಜ್ಯಕ್ಕೆ ಹೋಗ್ಬೇಕು ಅನ್ನೋ, ಗೂಂಡಾ ರಾಜ್ಯಕ್ಕೆ ಅಂತ್ಯ
ಹೇಳೋಣ.
ಆಯ್ತು, ಈಗ ನಿಮ್ಮ ಹೇಳೋ ವಿಚಾರ ಕೇಳಿ ಈಗ.
ಆಗ್ಬೇಕು ಅಂತ ಹೇಳ್ತಾ ಯಾವುದು ನಡೀದೇ ಇರೋ ಘಟನೆ ಕೊಟ್ಟಿಲ್ಲ,
ಆಯ್ತು ಆಯ್ತು, ಈಗ
ನಡೆದಿರೋದೇ ಘಟನೆ ಕೊಟ್ಟಿಲ್ಲ, ಗ್ಯಾಂಗ್ ರೇಪ್ ಆಗಿರುವಂತದ್ದು, ಭಯೋತ್ಪಾದನಾ ಚಟುವಟಿಕೆ ಜಾಸ್ತಿ ಆಗಿರೋದು, ಸೈಬರ್ ಕ್ರೈಮ್ ಜಾಸ್ತಿ ಆಗಿರೋದು, ಬೆಂಗಳೂರು ಇಡೀ ದೇಶದಲ್ಲೇ ನಂಬರ್ 1 ಸೈಬರ್ ಕ್ರೈಮ್ ಆಗಿದೆ, ಅದು ಇವ್ರ ಕಾಲದಲ್ಲಿ ಆಗಿರುವಂತದ್ದು.
ಈಗ
ಅದು ಕೊಟ್ಟಿರೋದು ನಾವು ಅದರಿಂದ ಕನ್ಸಿಡರ್ ಮಾಡ್ಬೇಕು ಅಂತ ವಿನಂತಿ.
ಅಧ್ಯಕ್ಷರೇ, ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾಕೆ ಡಿಸ್ಟರ್ಬ್ ಮಾಡ್ತಾರೆ? ವಿರೋಧ ಪಕ್ಷದ ನಾಯಕರಿಗೆ ಅವಕಾಶ ಕೊಡಿ.
ಈಗ ಪ್ರಶ್ನೋತ್ತರ.
ವಿನಂತಿ ಮಾಡ್ಕೋತೀನಿ, ಒಂದ್ ಮಿನಿಟ್ ತಡ್ರಿ. ನಾ ವಿನಂತಿ ಮಾಡ್ಕೋತೀನಿ, ಸಮರ್ಥರದಾರ ಪ್ರಿಯಾಂಕ್ ಖರ್ಗೆ ಅವ್ರನ್ನ ಮುಖ್ಯಮಂತ್ರಿ ಮಾಡ್ರಿ, ಸಾಧ್ಯ ಆದ್ರ ಎಲ್ಲಕ್ಕೂ ಉತ್ತರ ಕೊಡ್ತಾರ ಅವ್ರು.
ಮಂಜುನಾಥ್
ಅವ್ರನ್ನ ಮಾಡ್ರಿ, ಅವ್ರೆಲ್ಲಕ್ಕೂ ಸಮರ್ಥದಾರ ಉತ್ತರ ಕೊಡ್ತಾರ.
ಸಮಯ ಬಂದ್ರೆ ಮಾಡೋದ್ ಬಿಡಿ. ನಿಮ್ಮ ಹತ್ರ
ಬಿಡಿ,
ಅವ್ರು ಡಿಸೈಡ್ ಮಾಡ್ತಾರೆ.
ನೀವು
ಆಡಳಿತ
ಸಿದ್ದು ಸವದಿ ಅವರೇ,
ನೀವು ಯಾಕೆ ಮಾತು ಏನು ಸಂಬಂಧ ಇಲ್ಲದ ವಿಚಾರ ಮಾತಾಡ್ತೀರಿ ನೀವು?
ಇಲ್ಲ ಅಧ್ಯಕ್ಷ, ಅಂದ್ರೆ ಒಪ್ಕೊಂಡಂಗೆ ನಾವು ಶಾಶ್ವತವಾಗಿ ವಿರೋಧ ಪಕ್ಷ, ನಾವು ಶಾಶ್ವತವಾಗಿ ಆಡಳಿತ.
ಆಯ್ತು, ಸ್ವಲ್ಪ ಪ್ರತಿಬಂಧ ಆಯ್ತು, ಮಾತಾಡ್ತಾನೆ, ಅಗತ್ಯ ಮಾತಾಡಿ. ನೀವು ಕೂತ್ಕೊಳ್ಳಿ. ಈಗ ಸಮಯ ಬಂದ್ರೆ ಮಾಡ್ತೀವಿ, ಅವ್ರ
ಇವತ್ತು ಚರ್ಚೆಗೆ ಯಾವಾಗ ಕೊಡ್ತೀರಿ?
ಹೌದು, ಚರ್ಚೆ ಮಾಡ್ತಾರೆ
ಹತ್ರ ಹೇಳ್ಸ್ಕೊಳ್ಳೋದು ಬೇಕಿಲ್ಲ.
ಹೇಳ್ಬಿಡಿ, ನೀವು ಅನೌನ್ಸ್ ಮಾಡ್ಬಿಡಿ, ಅನೌನ್ಸ್ ಮಾಡಿ.
ಮತ್ತೆ ಈಗ
ಇಲ್ಲಿ ನಿಲುವಳಿ ಸೂಚನೆನ ಯಾವಾಗ ಕೊಡ್ತೀರಾ ಅಂತ ಹೇಳ್ಬಿಡಿ,
ಇದಕ್ಕೆ
ಡಿಸಿಷನ್ ಕೊಟ್ಬಿಡಿ.
ಅಲ್ಲಲ್ಲ,
ಕನ್ವರ್ಟ್ ಮಾಡಿ.
ಇದು ರೋಗ ಹೇಳುವುದು ನೀವೇ, ಮದ್ದು ಕೊಡುದು ನೀವೇ, ಮತ್ತೆ ನಾನು ಯಾಕೆ ಇಲ್ಲಿ? ಎಲ್ಲ ನಿಮ್ದೇ, ನೀವು ಹೇಳಿದ್ದು ನೀವೇ ಮಾಡುದು. ಅದು ನೀವು ವಿಚಾರ ಏನಿದೆ, ಒಂದು ನಿಯಮ ಪ್ರಕಾರ ನಾವು ಅಧಿವೇಶನ ತಕೊಂಡು ಹೋಗುವ, ನಿಯಮಕ್ಕೆ ಮೀರಿ ಖಂಡಿತವಾಗಿ ನಾನು ಮಾಡ್ಲಿಕ್ಕೆ ಏನ್ ಮಾಡ್ಲಿಕ್ಕೆ ಕೂಡ ಹೋಗುದಿಲ್ಲ. ನಿಮ್ಮ ವಿಶೇಷ ಮಹತ್ವ ವಿಚಾರಗಳು ಚರ್ಚೆ ಮಾಡಬೇಕಂದ ಒಂದು ಅಪೇಕ್ಷೆಯಲ್ಲೂ ಕೂಡ ಬಹಳ ಉತ್ಸಾಹ ಆಗ್ತದೆ, ಉತ್ಸಾಹ ಕೂಡ. ಇವತ್ತು ಅವರು ಕೊಬ್ಬರಿ ಬಗ್ಗೆ ಕೇಳಿದ್ದಾರೆ. ಅದಕ್ಕೆ ಇವತ್ತು ಕೊಬ್ಬರಿಗೆ ಸಂಬಂಧಪಟ್ಟಾಗೆ ಅದು ನಮ್ಮ ರಾಜ್ಯಪಾಲ ಭಾಷಣದಲ್ಲಿ ಕೂಡ ಇವತ್ತು ಬಂದಿದೆ, ಅದರಲ್ಲಿ ಕೂಡ ಚರ್ಚೆಗೆ ತಗೊಳ್ಳುವಂತ ಅವಕಾಶ ಇದೆ. ಮತ್ತೆ ನೀವು ಶೂನ್ಯ ವೇಳೆ ಅಂತ ಕೇಳಿದ್ದೀರಿ, ನೀವು ನಾಳೆ ಬೆಳಿಗ್ಗೆ ಬರೆದು ಕೊಡಿ, ಶೂನ್ಯ ವೇಳೆ ನಾಳೆ ಬೆಳಿಗ್ಗೆ ನಿಮಗೆ ಕೊಡುವ. ಇಲ್ಲಿ ನಿಮ್ದು ಏನಾಗಿದೆ ಅಂತ ಹೇಳಿದ್ರೆ ಎರಡನೇದಾಗಿ ಇವತ್ತು ಬಂದಿದೆ. ಇದಕ್ಕೆ ಫಸ್ಟ್ ಏನೇ ಕಾನೂನು ನಿಯಮ ಏನಿದೆ ಅಂತ ಹೇಳಿದ್ರೆ, ಫಸ್ಟ್ ಬಂದು ಸೆಕೆಂಡ್ ಬಂದ್ರೆ ಅದು ಆಟೋಮೆಟಿಕ್ ಆಗಿ ಅದು ವ್ಯಾಲ್ಯೂ ಬರುವುದಿಲ್ಲ. ನಿಮ್ಗೆ ಅದಕ್ಕೆ ನಾಳೆ ಬೆಳಿಗ್ಗೆ ಹೊಸ ಅರ್ಜಿ ಕೊಟ್ಟು ಇಮಿಡಿಯೇಟ್ ನಿಮಗೆ ತಗೊಳ್ಳುವಂತ ಅವಕಾಶ ಕೂಡ ಇದೆ. ಅಲ್ಲ, ನೀವು ಹೇಳುವ ಪ್ರಕಾರ ಏನಾದ್ರೂ ಇಲ್ಲ ಪ್ರತಿಪಕ್ಷದವರಿಗೆ ಮೊದಲ ಆದ್ಯತೆ ಕೊಡ್ಬೇಕೆಂಬ ನಿಯಮ ಇದ್ದಂತ ಹೇಳಿದ್ರೆ ಈ ಪ್ರಶ್ನೋತ್ತರ ತಕ್ಷಣ ನಿಯಮ ಪರಿಶೀಲಿಸಿ ಅದನ್ನು ತೀರ್ಮಾನ ನಾನು ಕೊಡ್ತೇನೆ. ಈಗ ಪ್ರಶ್ನೋತ್ತರಕ್ಕೆ ಸಂಬಂಧಪಟ್ಟಾಗೆ ಬಂದಿದ್ದಾರೆ ನಮ್ಮ ಬೋಸರಾಜ್ ಅವರು ಕಾರ್ಯಕ್ರಮ ಹೋಗಿದ್ದ ಕಾರಣ ಫಸ್ಟ್ ಮೂರು ಅವರ ಪ್ರಶ್ನೆಗಳು. ಪ್ರಶ್ನೆ ಸಂಖ್ಯೆ 62 ನಾರಾಯಣ ಸ್ವಾಮಿ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಪ್ರಶ್ನೆ ಸಂಖ್ಯೆ 62 ಮೊನ್ನೆ ಸಣ್ಣ ನೀರಾವರಿ ಮತ್ತು ವಿದ್ಯುತ್ ಸಚಿವರನ್ನ ಕೇಳ ಬಯಸ್ತೇನೆ ಅಧ್ಯಕ್ಷರೇ.
ಸನ್ಮಾನ್ಯ ಅಧ್ಯಕ್ಷರೇ, ಉತ್ತರ ಒದಗಿಸಲಾಗಿದೆ.
ಅಧ್ಯಕ್ಷರೇ, ಉತ್ತರ ಕೊಟ್ಟಿದ್ದಾರೆ, ಸಚಿವರು ಸಮ್ಮತ ಇದ್ದಾರೆ, ಸಭೆಗೆ ಉತ್ತರ ಕೊಟ್ಟಿದ್ದಾರೆ. ಅಧ್ಯಕ್ಷರೇ, ಕಳೆದ 3 ವರ್ಷಗಳ ಹಿಂದೆ ಬಿಜೆಪಿ ಸರ್ಕಾರ ಇತ್ತು ಅಧ್ಯಕ್ಷರೇ. ಆ ಸರ್ಕಾರದ ಕಾನ್ಸ್ಟಿಟ್ಯೂನ್ಸಿಗೆ 3 ವರ್ಷಗಳು ಏನೇನೂ ಕೊಟ್ಟಿಲ್ಲ ಪಾಪ. ಯಾಕಂದ್ರೆ ಬಿಜೆಪಿ ಅವರಿಗೆ ತಾರತಮ್ಯ ಮಾಡಿ ಬದಿಯಿಂದ ಕೂಡ ಅಭ್ಯಾಸ ಅವರಿಗೆ. ಹಾಗಾಗಿ ಹಿಂದೆ ಸರ್ಕಾರ ಇತ್ತಲ್ಲ, ನನ್ನ ಕಾನ್ಸ್ಟಿಟ್ಯೂನ್ಸಿ ನೋಡಿದಾಗ ಕಾಮಗಾರಿಗಳನ್ನ ಕೇವಲ ನೇಮಕಾವಸ್ಥೆ ಕೊಟ್ಟಿದ್ದಾರೆ.
ಸನ್ಮಾನ್ಯ ಸಭಾಧ್ಯಕ್ಷರೇ,
ಸನ್ಮಾನ್ಯ ಸಭಾಧ್ಯಕ್ಷರೇ,
ನಿಯಮ
ಅಲ್ಲ, ಒಂದು ನಿಮಿಷ ಅಶೋಕ್, ಅಲ್ಲ, ಮೊದಲನೇ ದಿವಸ ವಂದೇ ಮಾತರಂ ಹಾಡೋ ಒಂದು ಸಂಪ್ರದಾಯ ಇತ್ತು.
ಹೇಳಿ.
ನನ್ನ
60ರ ಅಡಿನಲ್ಲಿ ನಮ್ಮ ನಾಯಕರಾದ ಅವರು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ.
ನಿನ್ನೆ ಇಲ್ಲ, ನಿನ್ನೆ ಗವರ್ನರ್ ಬಂದ್ರಲ್ಲ.
ಆ ಕೊಬ್ಬರಿ ಖರೀದಿ ಪ್ರಕ್ರಿಯೆ ನೋಂದಣಿ ನಿಂತೋಗಿದೆ.
ಈಗ
ಇನ್ನು 50% ಕೊಬ್ಬರಿ ಬೆಳೆಗಾರರು ಇನ್ನು ಕೊಬ್ಬರಿ ನೋಂದಣಿ ಪ್ರಕ್ರಿಯೆಯಲ್ಲಿ ಹಿಂದೆ ಸರಿದಿ ಪೂರ್ಣ ನಿಂತೋಗಿರೋದ್ರಿಂದ 62,500 ಮೆಟ್ರಿಕ್ ಟನ್ಗೆ ನ್ಯಾಫೆಡ್ ಖರೀದಿಗೆ ಅವಕಾಶ ಕೊಟ್ಟಿತ್ತು. ಆದರೆ ಈಗ ಪೂರ್ಣ ಅದು ಪ್ರಕ್ರಿಯೆಯನ್ನು ನಿಲ್ಲಿಸಿರೋದ್ರಿಂದ ಕೊಬ್ಬರಿ ಬೆಳೆಗಾರರು ಇನ್ನೂ 50% ಆ ಮಾರಾಟ ಮಾಡ್ತಕ್ಕಂಥದಕ್ಕೆ ನೋಂದಣಿ ಮಾಡಲಿಕ್ಕೆ ಅವಕಾಶ ಆಗಿಲ್ಲ.
ಗೊತ್ತಾಯ್ತು.
ಇದು ಆ ತುಮಕೂರು, ಹಾಸನ, ಮಂಡ್ಯ, ಮೈಸೂರು, ಬೆಂಗಳೂರು ಗ್ರಾಮಾಂತರ ಸುಮಾರು 8 ಜಿಲ್ಲೆಗಳ ರೈತರಿಗೆ, ಕೊಬ್ಬರಿ ಬೆಳೆಗಾರರಿಗೆ ಅನ್ಯಾಯ ಆಗಿದೆ. ಈ ಬಗ್ಗೆ ಸಮಗ್ರವಾಗಿ ಪ್ರಸ್ತಾಪಿಸ್ತಕ್ಕಂಥದಕ್ಕೆ ಶೂನ್ಯ ವೇಳೆ ಅಥವಾ ಪ್ರಶ್ನೋತ್ತರ ಆದ್ಮೇಲೆ ಅವಕಾಶ ಮಾಡಿಕೊಡ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತೇನೆ.
ಈಗ
ಅವರೇ ಕೇಳ್ಬಿಟ್ಟಿದ್ದಾರೆ, ಇನ್ನೇನು ಮಾತಾಡಂಗೆ ಇಲ್ಲ.
ಕನ್ವರ್ಟ್ ಮಾಡಿ ಸಭಾಧ್ಯಕ್ಷ.
ಅವರೇ ಕೇಳಿದ್ರ ಆಮೇಲೆ.
ಆಯ್ತು. ಈಗ
ಸನ್ಮಾನ್ಯ ಅಧ್ಯಕ್ಷರೇ, ನಮ್ದು ಒಂದು ನಿಲುವಳಿ ಸೂಚನೆ ಕೊಟ್ಟಿದ್ದೀರಿ ಕಾನೂನು ಸುವ್ಯವಸ್ಥೆ ಬಗ್ಗೆ. ತಾವು ಕಳೆದ ಬೆಳಗಾಂ ಅಧಿವೇಶನದಲ್ಲಿ ಇದನ್ನ ಕೊಟ್ಟಿದ್ದೀರಿ. ನೀವು ಯಾಕೋ ಸ್ವಲ್ಪ ಬಲಗಡೆ ತಿರುಗ್ಬಿಟ್ಟು ಅಜೆಂಡಾದಲ್ಲಿ ಹಾಕಿದ್ರಿ. ನೀವು ನಗ್ತಾ ಇದ್ದೀರಾ. ಅಜೆಂಡಾದಲ್ಲಿತ್ತು. ಕೊನೆ ದಿನಕ್ಕೆ ನಮ್ ರಾಯರೆಡ್ಡಿಗೆ 2 ಅವರ್ ಭಾಷಣ ಮಾಡಕ್ ಬಿಟ್ಬಿಟ್ಟು ನಮ್ಗೆಲ್ಲ ರೈಲ್ ಹತ್ತಿಸಿ ಬೆಂಗಳೂರು ಕಳಿಸ್ಬಿಟ್ರಿ. ಅಜೆಂಡಾದಲ್ಲಿ ಇದ್ದಿದ್ನ ಕಳೆದ ಬಾರಿ ನೀವು ಮುಂದೆ ಹಾಕಿದ್ದೀರಾ, ಈಗ ಕೊಟ್ಟಿದ್ದೀರಿ. ಅದಕ್ಕೆ ನೀವು ಕ್ವಶನ್ ಅವರ್ ಏನು ನೋಡದೆ ಕಳೆದ ಬಾರಿ ನಾವು ಬಂದಿರೋ ಅಜೆಂಡಾದನ್ನ ನೀವು ಕಂಟಿನ್ಯೂ ಮಾಡಿ ಇವತ್ತು ಅವಕಾಶ ಕೊಟ್ರೆ ಕರ್ನಾಟಕದಲ್ಲಿ ಇರ್ತಕ್ಕಂಥ ಇವತ್ತು ಕಾನೂನು ಸುವ್ಯವಸ್ಥೆ, ಮಹಿಳೆಯರ ಬೆತ್ತಲೆ ಮಾಡಿರೋ ಪ್ರಕರಣ, ಹಾವೇರಿಯಲ್ಲಿ 7 ಜನ ಗ್ಯಾಂಗ್ ರೇಪ್ ಮಾಡಿರುವಂಥದ್ದು, ಮತ್ತೆ ಇಡೀ ಸೈಬರ್ ಕ್ರೈಮ್ ಜಾಸ್ತಿ ಆಗಿರುವಂಥದ್ದು, ಮತ್ತು ಭಯೋತ್ಪಾದನಾ ಚಟುವಟಿಕೆಗಳು, ಕುಕ್ಕರ್ ಬಾಂಬ್ ಈ ತರದ್ದೆಲ್ಲ ಚಟುವಟಿಕೆ ಜಾಸ್ತಿ ಆಗಿರೋದ್ರಿಂದ ಇದನ್ನ ದಯವಿಟ್ಟು ಅವಕಾಶ ಮಾಡಿಕೊಡ್ಬೇಕು.
ಈಗ
ಯಾಕಂದ್ರೆ ಕಳೆದ ಬಾರಿ ನೀವು ಆ ಕಡೆ ತಿರುಗಿದ್ರೆ ಈ ಕಡೆ, ಈ ಬಾರಿ ಆದ್ರೆ ಒಂದ್ ಸ್ವಲ್ಪ ಈ ಕಡೆ ತಿರುಗಿ ಆಯ್ತು. ಬೆಳಗಾವಿ ದೂರ ಇದು, ಬೆಂಗಳೂರು ಈ ಕಡೆ ಸ್ವಲ್ಪ ನಮ್ಮ ಕಡೆ ಗಮನ ಕೊಟ್ಟು ಕಳೆದ ಬಾರಿ ಅಧಿವೇಶನದಲ್ಲಿ ಇದ್ದಂತ ಅಜೆಂಡಾ ಇದು. ದಯವಿಟ್ಟು ಬಹಳ ಇಂಪಾರ್ಟೆಂಟು. ಕಾನೂನು ಸುವ್ಯವಸ್ಥೆ ಕುಸ್ತೋಗಿದೆ ರಾಜ್ಯದಲ್ಲಿ.
ಈಗ
ಕಾನೂನು ಇದೆಯಾ ಅಂತಾನು ಯಾರಿಗೂ ಅರ್ಥ ಆಗ್ತಾ ಇಲ್ಲ.
ಮಾನ್ಯ
ಈಗ ತಾವು ಹೇಳಿದ ಈಗ
ಕಾನೂನು ಇದೆಯಾ, ಸರ್ಕಾರ ಬದುಕಿದ್ಯಾ, ಸರ್ಕಾರ ಸತ್ತಿದ್ಯಾ, ಏನು
ಅಧ್ಯಕ್ಷರೇ,
ಅಲ್ಲ, ಅದು ಅವಕಾಶ ಈಗ
ಗೊತ್ತಾಗ್ತಾ ಇಲ್ಲ. ಬದುಕಿದ್ರೆ ಸರ್ಕಾರ ಬದುಕಿದ್ರೆ
ಮಾನ್ಯ ಅಧ್ಯಕ್ಷರೇ,
ಆಯ್ತು
ಏನು ರಾಜಾರೋಷವಾಗಿ ನಿಮ್ಗೆ ರಾಜಾರೋಷದಲ್ಲಿ ಶಿವಮೊಗ್ಗದಲ್ಲಿ ಮಚ್ಚು ಲಾಂಗುಗಳೆಲ್ಲ ಬ್ಯಾನರ್ ಹಾಕ್ತಾರೆ, ಮಚ್ಚು ಲಾಂಗು, ಔರಂಗಜೇಬ್, ಬಾಬರ್ ಎಲ್ಲ ಹಾಕ್ತಾರೆ.
ತಾವು ದಯಮಾಡಿ ಈ ಕಡೆನೂ ತಿರುಗಬೇಡಿ, ಆ ಕಡೆನೂ ತಿರುಗಬೇಡಿ. ಅವರು ಎಡಗಡೆ ತಿರುಗಿ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ
ಆಯ್ತು, ಈಗ ನೀವು ಹೇಳಿದ ವಿಚಾರ ಹೇಳಿ,
ನಾಯಕರೇ,
ಕೋಲಾರದಲ್ಲಿ
ಆಯ್ತು, ಈಗ ವಿಚಾರ ಹೇಳಿದ್ರಲ್ಲ.
ಕಟೌಟ್ಗಳಾಗ್ತಾರೆ, ಕೇಳೋರು ಯಾರು ಇಲ್ಲ.
ಈಗ ನೀವು ಇಬ್ರು ಕೂಡ ಒಂದ್ ಸೆಕೆಂಡ್.
ಮಾನ್ಯ ಅಧ್ಯಕ್ಷರೇ,
ಆಯ್ತು,
ಇದಕ್ಕೆ ದಯವಿಟ್ಟು ನಾವು ಕಳೆದ ಅಜೆಂಡಾದಲ್ಲಿದ್ದಿದ್ದು ತಪ್ಪಿಸಿದೀರಾ ನೀವೇ.
ಅವರು ಎಡಗಡೆ ತಿರುಗಿ ಅಂತ ಹೇಳ್ತಿದ್ದಾರೆ. ಎಡಗಡೆ ತಿರುಗಬೇಡಿ, ಸ್ಟ್ರೈಟ್ ಆಗಿ ನೋಡ್ಬಿಡಿ. ಬಲಗಡೆನೂ ತಿರುಗೋದ್ ಬೇಡ, ಎಡಗಡೆನೂ ತಿರುಗೋದ್ ಬೇಡ, ಸ್ಟ್ರೈಟ್ ಆಗಿ ನೋಡಿ, ಏನ್ ತೊಂದರೆ ಇಲ್ಲ. ಅವರು ಕಳೆದ ಬಾರಿ ಅಲ್ಲಿ ಬೆಳಗಾಂನಲ್ಲಿ ಇದು ಲಾ ಅಂಡ್ ಆರ್ಡರ್ ಕುಸಿದೋಗಿದೆ, ಅದ್ರ ಬಗ್ಗೆ ಪ್ರಸ್ತಾಪ ಮಾಡಬೇಕು ಅಂತ ಹೇಳ್ತಾ ಇದ್ರು. ತಾವು ಅವಕಾಶ ಕೊಡಬೇಕು ಅಂತಿದ್ರೆ ಸದನ ಅಡ್ಜರ್ನ್ ಆಯ್ತು ಅನೇಕ ಕಾರಣದಿಂದ. ಆದ್ರೆ ಈಗ ಕೊಡಿ, ನಮ್ದೇನು ತಕರಾರಿಲ್ಲ. ಆದ್ರೆ ಪ್ರಶ್ನೆಗಳು ಎಲ್ಲ ಆದ್ಮೇಲೆ ಅವ್ರಿಗೆ ಅವಕಾಶ ಕೊಡಿ. ಅವ್ರದ್ದು ಲಾ ಅಂಡ್ ಆರ್ಡರ್ ಅವ್ರ ಕಾಲದಲ್ಲಿ ಏನಿತ್ತು, ಯಾವ ರೀತಿ ಮರ್ಡರ್ಗಳಾಗಿದ್ದೋ, ಯಾವ ರೀತಿ ಮಚ್ಚುಗಳು ಲಾಂಗಗಳು ಅವ್ರು ಹೇಳಿದಾಗೆ ಇಲ್ಲಿ ಬೆಂಗಳೂರಿನಲ್ಲಿ ಎಲ್ಲ ಕಡೆ ಬೀಸ್ತಾ ಇದ್ರು, ಅದನ್ನೆಲ್ಲ ಅವರು ಹೇಳಿ ನಾನು ಹೇಳ್ತೇನೆ. ಅದರಿಂದ ಅವಕಾಶ ಕೊಡಿ, ಕ್ವಶನ್ಸ್ ಎಲ್ಲ ಮುಗಿಸಿ ಅದ ನಂತರ ತಗೋ.
ಈಗ
ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು ಈಗ ಹೇಳಿದೆ ಕೊಬ್ಬರಿ
ಅಲ್ಲ, ಒಂದ್ ಸೆಕೆಂಡ್. ಆಯ್ತು,
ಕಳೆದ ಬಾರಿ ಅಜೆಂಡಾದಲ್ಲಿ ಇದ್ದು ಕ್ವಶನ್ ಅವರ್ ಆಮೇಲೆ ತಗೊಳ್ಳಿ.
ಆಯ್ತು. ಈಗ ಅಲ್ಲಲ್ಲ
ಕಳೆದ ಬಾರಿ ಅಜೆಂಡಾದಲ್ಲಿ ನೀವು
ನಿಲ್ಸಿದ್ದಾರೆ ಮಾನ್ಯ ಅಧ್ಯಕ್ಷರೇ.
ಶ್ರೀನಿವಾಸ್,
ಹಾಕಿದ್ದೇ ನಾನು ಕೇಳ್ತಾ ಇರೋದು,
ರೈತರಿಗೆ ತುಂಬಾ ತೊಂದರೆ ಆಗಿದೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಬೆಳಗಾಂ
ನೀವು ಹಾಕಿರೋದನ್ನೇ ನಾನು ಕೇಳಿರೋದು.
ಅದರಿಂದ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಕ್ಕೆ ತಾವು ಅವಕಾಶ ಕೊಡಬೇಕು ಮಾನ್ಯ ಅಧ್ಯಕ್ಷರೇ.
ಅಧಿವೇಶನ ಮುಗಿದ ನಂತರ ಇಲ್ಲಿಯ ತನಕ ಬೇರೆ ಬೇರೆ ರೀತಿಯಾದಂತಹ ಘಟನೆಗಳು ರಾಜ್ಯದಲ್ಲಿ ನಡೆದಿದೆ. ಕಾನೂನು ಸುವ್ಯವಸ್ಥೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಹದಗೆಟ್ಟಿದೆ ಅಂತೇಳಿ ಜನಸಾಮಾನ್ಯರು ಮಾತಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಆಯ್ತು, ಓಕೆ.
ಬಹಳ ಪ್ರಮುಖವಾಗಿರುವಂತಹ ವಿಷಯ ಇದಾಗಿರೋ ಕಾರಣಕ್ಕೆ ಪ್ರಶ್ನೋತ್ತರ ಅವಧಿಯನ್ನ ಸ್ವಲ್ಪ ಮುಂದೂಡಿ ಈ ವಿಷಯವನ್ನ ಬಹಳ ಮಹತ್ವವಾದ ತಗೊಳ್ಬೇಕು ಅಂತ.
ಅಲ್ಲ, ಪ್ರಶ್ನೋತ್ತರ
ಶ್ರೀನಿವಾಸ್ ಕೂತ್ಕೊಳ್ಳಿ, ನಾನು ಮಾತಾಡ್ತೇನೆ.
ಯಾಕಂತಂದ್ರೆ ಗ್ಯಾಂಗ್ ರೇಪ್ ಆದಾಗ್ಲೂ ಕೂಡ ಇನ್ ಯಾರ್ಯಾರ ಮೇಲೋ ಕೇಸ್ ದಾಖಲಾಗುವಂತ ಘಟನೆಗಳು ಹಾವೇರಿನಲ್ಲಿ ನಡೆದಿತ್ತು, ಕಾರ್ ಸೇವಕರ ಬಂಧನಗಳು
ಆಯ್ತು ಶ್ರೀನಿವಾಸ್,
Let us go by the book.
ನಡೆದಿತ್ತು, Hanuma ಧ್ವಜ ಹಾಕದಂತ ಅವ್ರ ಮೇಲೆ ಲಾಠಿ ಚಾರ್ಜ್ಗಳನ್ನು ಸರ್ಕಾರ ಮಾಡಿದೆ.
ಆಯ್ತು. ಈಗ ಒಂದ್ ಸೆಕೆಂಡ್.
ರಾಜ್ಯದಲ್ಲಿ ಕಾನೂನೇ ಇಲ್ಲ ಅನ್ನುವಂತ ವಾತಾವರಣ ನಿರ್ಮಾಣ ಆಗಿರುವಂತಹ ಸಂದರ್ಭದಲ್ಲಿ ದಯಮಾಡಿ ಇದನ್ನ ತಕ್ಷಣ ಆದ್ಯತೆಯಿಂದ ತಗೊಳ್ಬೇಕು ನೀವು.
ಆಯ್ತು, ಈಗ ಮಾತಾಡ್ಲಿಕ್ಕೆ ಹೋದ ನೋಡಿ, ಆಯ್ತು. ಈಗ ನೋಡಿ, ನೀವು ನಿಮ್ಮ ಕಾಳಜಿ ಎಲ್ಲ
ಸರ್, ಈಗ ದಯವಿಟ್ಟು ಕಳೆದ ಅಧಿವೇಶನದ ನಂತರ ಇದುವರೆಗೂ ರಾಜ್ಯದ ಜನ ಆತಂಕಕ್ಕೊಳಗಾಗಿದ್ದಾರೆ.
ಅದ. ಈಗ
ಇಲ್ಲಿ ಕಾನೂನು ಸುವ್ಯವಸ್ಥೆ ಎಲ್ಲ ಕುಸಿದು ಬಿದ್ದಿದೆ. ರೇಪ್ಗಳು, ಮರ್ಡರ್ಗಳು, ಇವ್ಯಾವ ನಾನು ಹೇಳ್ತೀನಿ, ಮರ್ಡರ್ಗಳು ಅವ್ಯಾವತ್ತವಾಗಿ ಆಗ್ತಾ ಇದ್ದಾವೆ.
ಅಲ್ಲ, ಮತ್ತೇನು ಅಂತಂದ್ರೆ ಮಾನ್ಯ ಅಧ್ಯಕ್ಷ, ಯಾವ್ದೋ ಘಟನೆ ಆದಾಗುವ ಸಣ್ಣ ಘಟನೆ ಅಂತ ಹೇಳ್ಬಿಡ್ತಾರೆ.
ಹೀಗಾಗಿ ಪ್ರಸ್ತಾಪ ಮಾಡಿದ್ರೆ ಇನ್ನೇನ್ ಮಾಡ್ಲಿಕ್ಕೆ?
ದೊಡ್ಡ ಘಟನೆ ಅಂತ ಹೇಳೋದಿಲ್ಲ, ಇದೊಂದು ಸಣ್ಣ
ಅಧ್ಯಕ್ಷರೇ, ಯಾವಾಗ
ಆದ್ರಿಂದ
ಘಟನೆ ಅಂತ ಹೇಳ್ಬಿಡ್ತಾರೆ.
ಕುಸ್ದು ಬಿದ್ದಿತ್ತು ನಾವು
ದಯವಿಟ್ಟು ಅವಕಾಶ ಮಾಡಿ.
ದಯಮಾಡಿ ಇದನ್ನ ಕ್ವಶನ್ ಅವರ್ ಬದಿಗೊತ್ತಿ ತಗೊಳ್ಳಿ.
ಎಷ್ಟು
ಕಾನೂನು ಸುವ್ಯವಸ್ಥೆನ ಭಂಗ ಮಾಡಿ ಕಾನೂನು ಸುವ್ಯವಸ್ಥೆ
ತಾವಿಬ್ರು ಗೃಹ
ಈಗ
ಹಾಳಾಗಿದೆ
ಸಚಿವರಾಗಿದ್ರಿ
ನಾನು
ಅಂತಾರಲ್ಲ.
ಅಲ್ಲ, ವಿರೋಧ ಪಕ್ಷದ ನಾಯಕರು
ಹೇಳ್ಬೇಕಾಗತ್ತಲ್ಲ ಸರ್, ಮೈಸೂರು
ಎಲ್ಲಾನು ಚರ್ಚೆ ಮಾಡೋಣ.
ನೀವು ಇಬ್ರು ಗೃಹ ಸಚಿವರಾಗಿದ್ರಿ.
ಪ್ರಕರಣ ಎಲ್ಲಿ ಇಂಥದ್ದು ಎಷ್ಟಾಯ್ತು, ಇಂಥ ಪ್ರಕರಣಗಳು ಎಷ್ಟಾಯ್ತು ಈ ರಾಜ್ಯದಲ್ಲಿ ಅಂತ ಹೇಳಿ ಹೇಳ್ಬೇಕಲ್ಲ.
ಅಧ್ಯಕ್ಷರೇ, ಪರಶುರಾಮ್ ಸ್ಟ್ಯಾಚ್ಯೂ ಇಂದ ಜಸ್ಟಿಸ್ ವೀರಪ್ಪ ರಿಪೋರ್ಟ್ ಇಂದ ಎಲ್ಲಾನು ಚರ್ಚೆ ಮಾಡೋಣ.
ಎಷ್ಟು ಕುಸ್ತೋಗಿದೆ,
ಎಲ್ಲ ಚರ್ಚೆ ಮಾಡೋಣ, ಎಲ್ಲ ಚರ್ಚೆ ಮಾಡೋಣ, ಯಾವ
CID ತನಿಖೆ ಕೊಟ್ಟಿದ್ದೀವಿ.
ಜನ ಆತಂಕಕ್ಕೊಳಗಾಗಿದ್ದಾರೆ.
ಇಲ್ಲ, ಎಲ್ಲ ಚರ್ಚೆ ಮಾಡೋಣ.
ಲೈಟ್ ಆಗಿ ತೆಗೆದುಕೊಂಡು ಬಹಳ ಸಣ್ಣ ಘಟನೆ ಇದು ಅಂತ ಹೇಳಿದ್ರು.
ಹಾಗಾಗಿ ಅವಕಾಶ ಕೊಡಬೇಕು ಸರ್.
ಅಲ್ಲಲ್ಲ, ಚರ್ಚೆ ಮಾಡೋಣ
ಆಯ್ತು
ಅಲ್ಲ ಸರ್,
ಅಧ್ಯಕ್ಷರೇ, ಏನ್ ತೊಂದ್ರೆ ಇಲ್ಲ.
ಇಲ್ಲ ಅಧ್ಯಕ್ಷರೇ, ಚರ್ಚೆ ಮಾಡೋಣ. ಜಸ್ಟಿಸ್ ವೀರಪ್ಪ ಕಮಿಟಿದು ಮಾಡೋಣ, ಪರಶುರಾಮ್ ಸ್ಟ್ಯಾಚ್ಯೂದು ಮಾಡೋಣ,
ಆಯ್ತು, ಈಗ ನಿಮ್ದು ಆಯ್ತಾ?
ಚರ್ಚೆ ದಯಮಾಡಿ ಚರ್ಚೆಗೆ ತಗೊಳ್ಳಿ ಅಂತ, ದಯಮಾಡಿ ಚರ್ಚೆಗೆ ತಗೊಳ್ಳಿ ಅಂತ ಹೇಳ್ತಾ ಇರೋದು.
ಇದು ಮಾಡೋಣ, FIR ಎಲ್ಲಾನು ಮಾಡೋಣ. ಏನಿದೆ ಅಂತ ಸಮಸ್ಯೆ ಐತಲ್ಲ ಚರ್ಚೆ ಮಾಡ್ಲಿಕ್ಕೆ.
ಆಯ್ತು, ಮಾತಾಡ್ಲಿಕ್ಕೆ ಅವಕಾಶ ಕೊಡಿ.
ಅಜೆಂಡಾ ಪ್ರಕಾರ ಹೋಗೋಣ ಅಷ್ಟೇ.
ಆಯ್ತು, ಮುಂದಕ್ಕೆ ಹೋದು. ಆಯ್ತಪ್ಪ.
ಕಳೆದ ಬಾರಿ ಹಾಕಿತ್ತು.
ಕರ್ನಾಟಕದ ರೈತರಿಗೆ ನಿಮ್ ಸರ್ಕಾರ ಬಂಧನ ಮಾಡಿದೆ ಸರ್ ಮಧ್ಯಪ್ರದೇಶದಲ್ಲಿ, ಅದನ್ನು ಫಸ್ಟ್ ಚರ್ಚೆ ಮಾಡಿ.
ನೀವು ಸ್ವಲ್ಪ ಇನ್ಫ್ಲೂಯೆನ್ಸ್ ಮಾಡಿ ಮುಂದಕ್ಕೆ ಹಾಕ್ಸ್ಬಿಟ್ರಿ.
ಅದನ್ನು ಹೇಳಿ,
ಮಧ್ಯಪ್ರದೇಶದಲ್ಲಿ ಅಧ್ಯಕ್ಷರೇ, ನಮ್ಮ
ಅಜೆಂಡಾದಲ್ಲಿ
ಅದನ್ನ ಹೇಳಿ.
ಕರ್ನಾಟಕದ ರೈತರು ಅವರಿಗೆ ಬಂಧನ ಮಾಡಿದ್ದಾರೆ, ಇಲ್ಲಿಗೆಲ್ಲ ಡಿಟೈನ್ ಮಾಡಿದ್ದಾರೆ, ಹೊಡೆದಿದ್ದಾರೆ, ಬಡ್ದಿದ್ದಾರೆ.
ಮುಂದಕ್ಕೆ ಹಾಕ್ತೀರಿ ನೀವು, ಅಜೆಂಡಾದಲ್ಲಿ ಇದ್ದದನ್ನ ಮುಂದಕ್ಕೆ ಹಾಕ್ತೀರಿ ನೀವು. ಸರಿ, ಅದು ಚರ್ಚೆ ಮಾಡಕ್ ಬಿಡಿ.
ಅದ್ರ ಬಗ್ಗೆನೂ ಚರ್ಚೆ ಮಾಡ್ಲಿ. ಅದ್ರ ಬಗ್ಗೆ ಕಾಳಜಿ ಇಲ್ಲ
ಚರ್ಚೆ
ನೀವಿಲ್ಲಿ ಏನು ಮಾಡಿದ ರೈತರು ಕಳ್ಸಿದ್ದೀರಿ.
ಇವರಿಗೆ. ರಾಷ್ಟ್ರಧ್ವಜ ಇಳಿಸ್ಬಿಟ್ಟು ಇವ್ರ ಧ್ವಜ ಹಾರಿಸ್ಬೇಕಂತೆ. ಏನ್ ಕೇಳೋದಿದೆ?
ಈಗ
ಕರ್ನಾಟಕದ ರೈತರ ಬಗ್ಗೆ ಕೇಳಕ್ ಇಷ್ಟ ಇಲ್ವಾ?
ಚರ್ಚೆ ಮಾಡಿ ನೀವೆಲ್ಲ ಇನ್ನೊಂದ್ಸಲಿ ನೀವೆಲ್ಲ ಕೇಳಕ್ಕೆ
ಕರ್ನಾಟಕದ ರೈತರೇ ಹೋಗಬೇಕು, ಪ್ರತಿಭಟನೆ ಮಾಡೋ
ಅಲ್ಲ,
ನಿಮಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕು ಅಂತ, ಯಾವ್ದನ್ನ ತಗೊಳ್ಬೇಕು ನೀವೇನೇ ಹೇಳಿ.
ಹಕ್ಕಿಲ್ವಾ ಅಲ್ಲಿ? ಡೆಲ್ಲಿಗೆ ಹಕ್ಕಿಲ್ವಾ?
ನಮಗೆ ಯಾವ್ದು ತಗೊಳ್ಬೇಕು ಅಂತ ನೀವೇ ಹೇಳಿದ್ರೆ ನೀವು ಚರ್ಚೆ ಮಾಡಿ, ಯಾವ್ದು ಚರ್ಚೆ ಮಾಡಿ ನೀವೇ ನಮಗೆ ಗೈಡ್ ಮಾಡುವಂತ ಅಗತ್ಯ ಇಲ್ಲ.
ಚೈನಾ ಬಾರ್ಡರ್, ಪಾಕಿಸ್ತಾನ ಬಾರ್ಡರ್, ನೀವು ಯಾಕೆ ಏನ್ ಮಾಡ್ತೀರಾ ಡೆಲ್ಲಿನಲ್ಲಿ? ಬನ್ನಿ ಚರ್ಚೆ ಮಾಡೋಣ. ಫಸ್ಟ್ ಏನ್ ಗೈಡ್, ಯಾರು ಗೈಡ್ ಮಾಡಕ್ಕಾಗಿಲ್ಲ, ಎಲ್ಲಾರು ಚರ್ಚೆ ಮಾಡೋಣ.
ನೀವು ನಮಗೆ ನೀವು ಗೈಡ್ ಮಾಡೋ ಅಗತ್ಯ ಇಲ್ಲ. ಯಾವ್ದು ಚರ್ಚೆ ತಗೊಳ್ಬೇಕು ಅಂತ
ಮಾಡಿ
ಈಗ
ಗೈಡ್ ಮಾಡ್ತೀರಾ ನೀವು?
ಚರ್ಚೆ ಮಾಡೋಣ.
ಆಯ್ತು, ಈಗ ಸಾಕು,
ಮಾನ್ಯ ಅಧ್ಯಕ್ಷರೇ, ನಾವು
ಪುತ್ಳಿ ಬಗ್ಗೆ ಚರ್ಚೆ ಮಾಡೋಣ.
ಆಯ್ತು, ಕೂತ್ಕೊಳ್ಳಿ.
ಕೊಟ್ಟಿದ್ದೀರಿ, ಚರ್ಚೆ ತಗೊಳ್ಳಿ. ಇಲ್ಲಿ ಇವ್ರು ಯಾವ್ದು ತಗೊಳ್ಬೇಕಂತ ನಮಗೇನ್ ಗೈಡ್ ಮಾಡೋದು?
ಆಯ್ತು, ನಮ್ಗೆ ಗೊತ್ತಿಲ್ಲ ಯಾವ್ದು ಚರ್ಚೆ ತಗೊಳ್ಬೇಕಂತ ಗೊತ್ತಿಲ್ಲ, ಕೂತ್ಕೊಳ್ಳಿ.
ನಾವೇ
ನಾವು ನಿಮಗೆ ಮಾಡಲ್ರಿ,
ನಿಮ್ಮ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ.
ಚರ್ಚೆ ಮಾಡೋಣ ಅಂತಾರೆ.
ಎಲ್ಲ ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡ್ರಿ, ನಮಗೆ ಗೈಡ್ ಮಾಡ್ಬೇಡಿ.
ನೀವ್ ಯಾಕೆ ಗೈಡ್ ಮಾಡೋದು? ನೀವ್ ಯಾಕೆ ಗೈಡ್ ಮಾಡೋದು? ಮತ್ತೆ ನೀವ್ ಗೈಡ್ ಮಾಡ್ಬೋದು, ನಾವ್ ಗೈಡ್ ಮಾಡೋದಿಲ್ಲ ಅಂತೆ.
ನಿಮ್ ರಾಷ್ಟ್ರೀಯ ನಾಯಕರಿಗೆ ಗೈಡ್ ಮಾಡಿ. ಭಾರತ ಯಾತ್ರೆ ಹೊರಟಿದಾರಲ್ಲ ಅವ್ರಿಗೆ ಗೈಡ್ ಮಾಡಿ. ನಮಗೇನ್ ಗೈಡ್ ಮಾಡ್ತೀರಾ ನೀವು?
ಇದೆಲ್ಲ ನಮ್ಗೆ ಮಾಡ್ಬೇಡಿ. ಕಾನೂನು ಎಲ್ಲರಿಗೂ ಒಂದೇ ಇದೆ.
ನಮಗೆ ಗೈಡ್ ಮಾಡ್ತೀರಾ ನೀವು?
ನೀವೇನ್ ಗೈಡ್ ಮಾಡೋದು?
ನಿಮ್ಮ ಹತ್ರ ಗೈಡ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ ನಮಗೆ.
ನೀವೇನ್ ಹೇಳಿದ್ರು ಬಿಡಿ.
ಏ ಆಯ್ತು ಆಯ್ತು
ನಾವು ಮಾನ್ಯ ಅಧ್ಯಕ್ಷರೇ,
ನೀವು ಬರ್ಕೊಟ್ಬಿಡಿ ಏನ್ ಹೇಳ್ಬೇಕು
ಅಧ್ಯಕ್ಷರೇ,
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ.
ಅಂತ, ಸ್ಕ್ರಿಪ್ಟ್ ಬರ್ಕೊಟ್ಬಿಡಿ ನಮ್ಗೆ.
ಬೆಳಿಗ್ಗೆ 9 ಗಂಟೆಗೆ ಬಂದು ನಿಮಗೆ ನೋಟಿಸ್ ಕೊಟ್ಟಿದ್ದೀವಿ. ಆ ನೋಟಿಸ್ ಅನ್ವಯ ಕ್ವಶನ್ ಅವರ್ ಬದಿಗೊತ್ತಿ ಲ್ಯಾಂಡ್ ಆರ್ಡರ್ ಬಗ್ಗೆ ಚರ್ಚೆ ತೆಗೆದುಕೊಳ್ಳಿ.
ಎಲ್ಲಿದೆ ಎಲ್ಲಿದೆ ಅವಕಾಶ?
ನಾವು ಏನು ರೂಲ್ಸ್ ಎಲ್ಲ ರೂಲ್ಸ್ ಪ್ರಕಾರ ಕೊಟ್ಟಿದ್ದೀವಿ.
ಎಲ್ಲಿದೆ ಎಲ್ಲಿದೆ ಅವಕಾಶ? ಆ ರೀತಿ ಬದಿಗೊತ್ತಿ ತಗೊಳ್ಳೋದಕ್ಕೆಲ್ಲಿ ಅವಕಾಶ ಎಲ್ಲಿದೆ ಮಾನ್ಯ ಅಧ್ಯಕ್ಷರೇ?
ಬಹಳ ಮಹತ್ವದ ಕಾರಣಕ್ಕೋಸ್ಕರ ಕೊಟ್ಟಿದ್ದೀವಿ ನಿಮಗೆ.
ಈಗ ಅವರು ಹೇಳಿದ ಪ್ರಕಾರ
ಅಧ್ಯಕ್ಷರೇ, ಸಿವಿಲ್ ವಾರ್ ನಡೀತಾ ಇದೆ.
ಇದು ಎಲ್ಲ ಗೊತ್ತಿದೆ ನಮ್ಗೆ. ಇವ್ರು ಏನ್ ಹೇಳ್ತಾರೆ ಎಲ್ಲವನ್ನು ಮಾಡ್ಬೇಕು.
ಏನ್ ಆಚೆ ಕಡೆ ಸಿವಿಲ್ ವಾರ್ ನಡೀತಾ ಇದೆ.
ಅಧ್ಯಕ್ಷರೇ, ಪ್ರಿಯಾಂಕಾ ಅವರು
ಖಂಡಿತ ನಡೀತಾ ಇದೆ. ನೀವು ಕಣ್ಮುಚ್ಚಿ
ಸರ್ಕಾರಕ್ಕೆ ಹೌದು,
ಕಣ್ಣು ಕಿವಿ ಎರಡೂ ಇಲ್ಲ, ಹೃದಯನೂ ಇಲ್ಲ. ಇಲ್ಲದ್ರೆ ಲ್ಯಾಂಡ್ ಆರ್ಡರ್ ಸಿಚುಯೇಷನ್
ಕಳೆದ ಬಾರಿ ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರು.
ಅದು ನಮ್ಗಲ್ಲ.
ಕಳೆದ ಬಾರಿ
ಅಲ್ಲ ಅಧ್ಯಕ್ಷರೇ, ಈ
ಇಲ್ಲ
ಚರ್ಚೆಗೆ ಅವಕಾಶ ಕೊಡ್ತಾ ಇದ್ರಿ.
ಸರ್ಕಾರ ಸರ್ವಜನರ ಸರ್ಕಾರ ಅಂತ ಅನ್ನಿಸ್ತಾ ಇಲ್ಲ.
ಎಲ್ಲಿ ಚರ್ಚೆ
ಸರ್ಕಾರ ಪಲಾಯನ ಮಾಡಿ ಹೊರಟೋದ್ರು, ಓಡೋದ್ರು. ಸರ್ಕಾರ ಚರ್ಚೆಗೆ ಅವಕಾಶನೇ ಕೊಡ್ಲಿಲ್ಲ, ಪಲಾಯನ ಮಾಡಿ ಹೊರಟೋದ್ರು.
ಎಲ್ಲಿ ಹೋದ್ರು?
ಇವತ್ತು ಕಾಂಗ್ರೆಸ್
ಆಯ್ತು, ಈಗ
ನೋಡಿ, ಚರ್ಚೆ ಮಾಡಕ್ ಯಾರು ಎದುರ್ತಾ ಇದ್ದಾರೆ?
ಅವರು ನಮ್ಗೆ ಬುದ್ಧಿವಾದ ಹೇಳೋ ಅವಶ್ಯಕತೆ ಇಲ್ಲ. ಕಾಂಗ್ರೆಸ್ ಅವ್ರ ಬುದ್ಧಿ ನೋಡಿ, ನಮ್ಗೆ ಬೇಡ, ಅವ್ರಿಗೆ INDA partners ಇದಾರಲ್ಲ, ಅವ್ರಿಗೆ ಬುದ್ಧಿವಾದ ಹೇಳಿ.
ಆಯ್ತು, ಎಲ್ಲ ಬುದ್ಧಿವಂತರು ಇರುವವರಲ್ಲಿ ಆಯ್ತು. ಈಗ ರಾಜ್ಯಕ್ಕೆ ಬೇಡ, ಇಲ್ಲಿ ಜನ ಬಗ್ಗೆ ನಾವು ಚರ್ಚೆ ಮಾಡುವ,
ಮಮತಾ ಬ್ಯಾನರ್ಜಿ ಬಿಟ್ಟು ಹೋಗ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ,
ಯಾರಿಗೆ ಹೇಳೋದ್ ಬೇಡ,
ರಾಜ್ಯಕ್ಕೆ ಮಾತಾಡಬೇಡಿ.
ಹೋಯ್ತು,
ಯಾರಿಗೆ ಬುದ್ಧಿ ಯಾರಿಗೆ ಹೇಳೋದ್ ಬೇಡ.
ಈಗ ಒಂದು ಆಯ್ತು,
ಬಂದ ತಕ್ಷಣ
ಅವ್ರಿಗೆ
ಅವ್ರು ಮಾಡ್ಲಿ, ಅವ್ರು
ನಿಮ್ದು ಬಿದ್ದೋಗುತ್ತಲ್ಲ.
ನಮ್ಗೆ ಯಾಕೆ ಬುದ್ಧಿ ಹೇಳಕತ್ತಾರೆ ಬಿಜೆಪಿ ಅವ್ರಿಗೆ?
ಇಲ್ಲ
ಈಗ
ಅವ್ರ NDA ಪಾರ್ಟ್ನರ್ಗಳು ಬುದ್ಧಿ ಹೇಳಿ ಉಳ್ಸ್ಕೊಳಕ್ ಪ್ರಯತ್ನ ಮಾಡಿ.
ಕರ್ನಾಟಕದ ಹಿತಾಸಕ್ತಿ ಬಂದಾಗ ಇವ್ರ ಬಾಯಿಗೆ ಬೀಗನೆ ಬಿದ್ಬಿಡ್ತದಲ್ಲ. ಮಿಕ್ಕಿದ ಟೈಮ್ನಲ್ಲೆಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಒಂದ್ ಬಿಟ್ರೆ ಇನ್ನ ಇಂಡಿಯಾದಲ್ಲಿ ಇರೋ ಎಲ್ಲ ಒಟ್ಟ NDA
ಕರ್ನಾಟಕದ ರೈತರ ಬಗ್ಗೆ
ಆಯ್ತು, ಈಗ ನೀವು ಮಾತಾಡ್ತೀರಿ,
ಯಾರು ಇಲ್ಲ,
ಮಾತಾಡಲ್ಲ,
ನೀವು
ಝೀರೋ ಔಟ್ ಇದೆ ಈಗ.
ಆಗ್ತಾ ಇರೋ ಆರ್ಥಿಕ ಅತ್ಯಾಚಾರದ ಬಗ್ಗೆ ಮಾತಾಡಲ್ಲ, ಮಿಕ್ಕಿದ ಬಗ್ಗೆ ಎಲ್ಲ ರಾಜಾರೋಷವಾಗಿ ಮಾತಾಡ್ತಾರೆ.
ಪ್ರತಿಪಕ್ಷ ನಾಯಕರು ಮಾತಾಡಿದ ವಿಚಾರ ಎಲ್ಲ ಕೂಡ ಒಂದ್ ಸ್ವಲ್ಪ ಮತ್ತೆ ಉಮಾನಾಥ್, ಈಗ ಬಾಲಕೃಷ್ಣ ಅವರಲ್ಲಿ ಕೇಳಿ ಆಯ್ತು, ನೀವು ಹೇಳಿದಿರಲ್ಲ, ನೀವೆಲ್ಲರೂ ಕೂಡ ಮಾತಾಡಿದಿರಿ.
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಒಂದು ಅವಕಾಶ ಕೊಡ್ಬೇಕಲ್ಲ.
ನಾನು ಕೂಡ ಏನು, ನೀವೆಲ್ಲ ಬೆಳಿಗ್ಗೆ ಬಹಳ ಸ್ಪೀಡ್ ಅಲ್ಲಿ ಬಂದಿದ್ದೀರಿ, ನಿಮ್ಮ ಸ್ಪೀಡ್ ಎಲ್ಲ ಖಾಲಿ ಆಗ್ಲಿ ಅಂತೇಳಿ ನಿಮಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದೇನೆ. ಇದರಲ್ಲಿ ಸ್ವಲ್ಪ ನ್ಯೂಟ್ರಲ್ ಆಗಿ ಅಂತ ಹೇಳಿ ಇದಕ್ಕೆ ಏನು ಇದ್ದಂತೆಲ್ಲ ಒಂದು ಎನರ್ಜಿ ಸ್ವಲ್ಪ ಲೆವೆಲ್ ಆಗಿ ಇದ್ದಂತ ಹುಮ್ಮಸ್ಸೆಲ್ಲ ಒಂದು ಲೆವೆಲ್ಗೆ ಬರ್ಬೇಕಂತೇಳಿ ನಿಮ್ಗೆ ಆಗ್ಲೇ ಅವಕಾಶ ಮೆಲ್ಲೆ ಹೋಯ್ತು.
ರೈತರಿಗೆ ತುಂಬಾ ತೊಂದರೆ ಆಗಿದೆ ಮಾನ್ಯ ಸಭಾಧ್ಯಕ್ಷ, ಚರ್ಚೆಗೆ ಅವಕಾಶ ಮಾಡಿಕೊಡಿ.
ಈಗ ನೀವು ಮಾತಾಡ್ದಲ್ಲ ಒಂದು ಸರ್ ಮಂತ್ರಿಗಳೇ, ಈಗ ಒಂದೇನಂತ ಹೇಳಿದ್ರೆ ಇಬ್ರು ಕೂಡ ಯಜನ್ಮ ನಿಲುವಳಿ ಸೂಚನೆ ಕೊಟ್ಟಿದ್ರಿ ಇಬ್ರು. ಒಂದು ಬಾಲಕೃಷ್ಣ ಮತ್ತು ನಮ್ಮ ರೇವಣ್ಣ ಅವರು ಮತ್ತು ಇನ್ನೊಂದು ನಿಲುವಳಿ ಸೂಚನೆ ಕೊಟ್ಟಿದ್ದಾರೆ, ಅದು ಕೊಬ್ಬರಿಗೆ ನಫೆಡ್ಗೆ ಸಂಬಂಧಪಟ್ಟಾಗೆ. ಎರಡನೇದು ಕಾನೂನು ಮತ್ತು ಲಾ ಅಂಡ್ ಆರ್ಡರ್ ಸಂಬಂಧಪಟ್ಟಾಗೆ ನೀವು ಪ್ರತಿಪಕ್ಷ ನಾಯಕರಾಗಿ ನೀವು ಅಜೆಂಡ್ಮೆಂಟ್ ಕೊಟ್ಟಿದ್ದೀರಿ. ನಿಮ್ಮ ಆಸಕ್ತಿ ಇದೆಲ್ಲ ನಾನು ಒಪ್ತೇನೆ. ಇದರಲ್ಲಿ ಚರ್ಚೆ ಮಾಡಬೇಕೆಂಬ ಹುಮ್ಮಸ್ಸು ಕೂಡ ಕರೆಕ್ಟ್. ಮತ್ತೆ ನೀವು ಅಜೆಂಡ್ಮೇಷನ್ ಕೊಡುವಾಗ ನೀವು ಉದಾಸೀನ ಆಗ್ಬೇಕು, ಬೇಗ ಕೊಡ್ಬೇಕಲ್ಲ, ನೀವು ಅವರು ನಂತರ ಕೊಟ್ಟಿದ್ದೀರಿ ಅಲ್ಲ. ಹಾಗೆ ನಿಲ್ಲಿಲ್ಲ, ಮಾತಾಡಿ ಕೇಳಿ.
ಎರಡೂ ಒಟ್ಟಿಗೆ ಕೊಟ್ಟಿದ್ದು. ಬೇಕಾದ್ರೆ ಟೈಮಿಂಗ್ಸ್ ನೋಡಿ, ಒಂದ್ ನಿಮಿಷದ ವ್ಯತ್ಯಾಸದಲ್ಲಿ ನೀವು ಬರಿಬೇಕಾದ್ರೆ ವ್ಯತ್ಯಾಸ ಆಗಿರೋದು.
ಟೈಮಿಂಗ್ಸ್ ಇಲ್ಲ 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 ಇಲ್ಲ, ನಾವು ಬರ್ದ ನೋಡಿ, ನಾವು ಹೇಳಿದ ಕೇಳಿ.
ನಾನು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ,
ಅವ್ರು ನಾವು ಹೋದಾಗ
ಫಸ್ಟ್ ಅವ್ರು ಕೊಟ್ಟಿದ್ದಾರೆ
ನಾವು ಅದ್ರ ಬಗ್ಗೆ ಡಿಸ್ಪ್ಯೂಟ್ ಮಾಡ್ತಾ ಇಲ್ಲ.
ಬೀಗನೆ ತೆಗ್ದಿರಲಿಲ್ಲ, ಬೀಗನೆ ತೆಗ್ದಿರಲಿಲ್ಲ.
ಎರಡೂ ಜನ ಒಟ್ಟಿಗೆ ಕೊಟ್ಟಿರೋದು, ಎರಡೂ ಜನ
ನೋಡಿ, ಫಸ್ಟ್
ನೋಡಿ,
ಒಟ್ಟಿಗೆ ಕೊಟ್ಟಿರೋದು.
ಅವ್ರು ಕೊಟ್ಟಿದ್ದಾರೆ
ನಾರ್ಮಲಿ ವಿರೋಧ ಪಕ್ಷ ಕೊಡೋದನ್ನ ಅಕ್ಸೆಪ್ಟ್ ಮಾಡ್ತಾರೆ.
ನೀವು ಎರಡನ್ನ ಎರಡು ಕೈಯಿಂದ ತಗೊಂಡಿದ್ರೆ ಸರಿ ಆಗ್ತಿತ್ತು, ಒಂದೊಂದ್ ಕೈ ತಗೊಂಡ್ರಲ್ಲ,
ಇಲ್ಲ ನೋಡಿ, ಆ ಥರ ಇಲ್ಲ
ನಾರ್ಮಲಿ ವಿರೋಧ ಪಕ್ಷ
ಸ್ವಲ್ಪ ವ್ಯತ್ಯಾಸ ಆಯ್ತು ಅಷ್ಟೇ.
ನೋಡಿ, ಫಸ್ಟ್ ರೂಲ್ಸ್ ಪ್ರಕಾರ ಫಸ್ಟ್ ಬಂದದ್ದನ್ನು ಫಸ್ಟ್ ತಕೊಳ್ಬೇಕು, ಸೆಕೆಂಡ್ ಬಂದದ್ದನ್ನು ಅವತ್ತು ರಿಜೆಕ್ಟ್ ಆಗಿದ್ದು ನೆಕ್ಸ್ಟ್ಗೆ ಬರ್ತದೆ.
ರೂಲ್ಸ್ ಪ್ರಕಾರನು ವಿರೋಧ ಪಕ್ಷ ಕೊಟ್ಟಿದ್ದ.
ಈಗ ಕಾನೂನು ಪ್ರಕಾರ ನಿಮ್ಮ ಮಹತ್ವದ ವಿಚಾರ ಇರ್ಬೋದು, ಇಲ್ಲ ಅಂತ ಹೇಳುದಿಲ್ಲ. ಆದ್ರೆ ನಿಯಮ ಪ್ರಕಾರ ಅವರು ಫಸ್ಟ್ ಆಗಿ ಬಂದು ಇವತ್ತು ಕೊಟ್ಟಿದ್ದಾರೆ ಆ ನಿಲುವಳಿ ಸೂಚನೆಗೆ ಸಂಬಂಧಪಟ್ಟಾಗೆ. ಕಾನೂನು ಪ್ರಕಾರ ಏನಾಗ್ತದೆ ಅಂತ ಹೇಳಿದ್ರೆ, ಎರಡನೇ ಆದ ಕಾರಣ ಈ ಒಂದು ನಿಲುವಳಿ ಸೂಚನೆ ರಿಜೆಕ್ಟ್ ಆಗ್ತದೆ. ನೀವು ನಾಳೆ ಹೊಸ ಅರ್ಜಿ ಕೊಡಿ, ಅದನ್ನ ನಾಳೆ ತಗೊಳ್ಳೋದು ಕೆಲಸ ನಾವು ಮಾಡುವ ಒಂದು. ಈಗ ಮತ್ತೆ ಒಂದು ದಿವಸ ಎರಡು ನಿಲುವಳಿ ಸೂಚನೆ ಬರುದಿಲ್ಲ, ಒಂದು ಆಲ್ರೆಡಿ ಫಸ್ಟ್ ಅವರು ಕೊಟ್ಟಿದ್ದಾರೆ, ನಿಮ್ದು ಎರಡು ಬರ್ತದೆ.
ಮೊನ್ನೆ ಅಧ್ಯಕ್ಷ ಒಂದೇ ನಿಮಿಷ ಸರ್, ಮೊನ್ನೆ ಅಧ್ಯಕ್ಷ
ಏನಾಯ್ತು ಈಗ ಅದರಲ್ಲಿ ನಿಯಮ ಬೇಕಲ್ಲ,
ಸರ್, ಮೊನ್ನೆ ಅಧ್ಯಕ್ಷ ಸರ್, ಎರಡು ನಿಲುವಳಿಗಳು ಬಂದಾಗ
ಲಾ ಅಂಡ್ ಆರ್ಡರ್ ಸಿಚುಯೇಷನ್ ಇಂದು ಅತ್ಯಂತ ಕೆಲವಾದಂತ ಮಹತ್ವದಾದಂತ ವಿಚಾರ.
ಆ ಗಂಭೀರತೆ ಅರ್ಜಿ ಕೊಡುವಾಗಲೂ ಕೂಡ ಗೊತ್ತು ಬೇಕಲ್ಲ, ಅರ್ಜಿ ಗಂಭೀರತೆ ಅಂತ ಹೇಳಿ ಲಾಸ್ಟ್ಗೆ ಬಂದು ಕೊಡುದಲ್ಲ.
ಮಾನ್ಯ ಅಧ್ಯಕ್ಷ ಒಂದ್ ನಿಮಿಷ ಸರ್, ಅಧ್ಯಕ್ಷ ಒಂದ್ ನಿಮಿಷ.
ಏನ್ ಹೇಳ್ತಮ್ಮ, ಫಸ್ಟ್ ವಿರೋಧ ತಾನೇ ಕೊಟ್ಟಿದ್ದು ನಿಲುವಳಿ.
ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಅಂತ ಇರೋದು. ತಗೊಳ್ಳಿ ಸರ್, ನೀವು ತಗೊಳ್ಳಿ, ರೂಲ್ಸ್ ತೆಗೆದು ನೋಡಿ.
ಆಯ್ತು
ಅಧಿಕೃತ ವಿರೋಧ ಪಕ್ಷಕ್ಕೆ ಕೊಡಬೇಕು ಒಂದಕ್ಕಿಂತ ಹೆಚ್ಚು ನಿಲುವಳಿಗಳು ಬಂದಾಗ.
ಆಯ್ತು ನೋಡಿ, ರೂಲ್ಸ್ ಎಲ್ಲರಿಗೂ ಕೂಡ ಗೊತ್ತಿದೆ, ರೂಲ್ಸ್ ಎಲ್ಲರಿಗೂ ಕೂಡ ರೂಲ್ಸ್ ಬುಕ್ ನೋಡುವ, ರೂಲ್ಸ್ ಬುಕ್ ನೋಡಿ, ನಾವೇ ರೂಲ್ಸ್ ಬಿಟ್ಟು, ನಾವು ರೂಲ್ಸ್ ಬಿಟ್ಟೇನು ಹೋಗುದಿಲ್ಲ.
ಹಾಗಾಗಿ ಅವ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ, ಅವ್ರಿಗೆ ಆಮೇಲೆ ಕೊಡಿ, ಮಾಡ್ಕೊಳ್ಳಿ. ನಮಗೀಗ ತಗೊಂಡು ನಮ್ಗೆ ದಯಮಾಡಿ ಕೊಡಿ. ನಾವು ಇಲ್ಲ, ನೀವು ಇದನ್ನ 69 ಕನ್ವರ್ಟ್ ಮಾಡ್ಕೊಡ್ತೀರೋ ಕೊಡ್ತೀರೋ ಅದು ನಿಮಗೆ ಬಿಟ್ಟಿದ್ದು.
ಅವರು 2 15ಕ್ಕೆ ಅವರು ಕೊಟ್ಟಿದ್ದಾರೆ, 2:16ಕ್ಕೆ ಇವ್ರು ಕೊಟ್ಟಿದ್ದಾರೆ.
ಆದ್ರೆ ವಿಷಯ ಪ್ರಸ್ತಾಪ ಮಾಡಕ್ಕಾದ್ರೂ ಬಿಡಿಯಲ್ಲ ನೀವು.
ಜೊತೆಗೆ ಕಾನೂನು ಸುವ್ಯವಸ್ಥೆನ ನೀವು
ವಿಷಯ ಪ್ರಸ್ತಾಪ ಮಾಡಕ್ ಬಿಡಿ.
ಈಗ ನೋಡಿ, ಅಲ್ಲ, ನೀವು ಯಾಕೆ ಅರ್ಥ ಮಾಡೋದು?
ಚರ್ಚೆ ಮಾಡ್ಬೋದಾ?
ಒಂದು ನಿಯಮ ಪ್ರಕಾರ ಸದನ ನಡೆಸಬೇಕಾ ಬೇಡವಾ?
ಕಾನೂನು ಸುವ್ಯವಸ್ಥೆಯನ್ನ ನಿಲುವಳಿಯಲ್ಲಿ ಚರ್ಚೆ ಮಾಡ್ಬೋದಾ?
ನಿಮ್ಮ ಆಸಕ್ತಿ, ನಿಮ್ಮ ವಿಚಾರ ಎಲ್ಲ ಕೂಡ ನಮ್ಗೆ ಅರ್ಥ ಆಗ್ತದೆ. ಆದ್ರೆ ಅರ್ಜಿ ಕೊಡುವಾಗಲೂ ಕೂಡ ಅಷ್ಟೇ ಆಸಕ್ತಿ ಬೇಕು.
ಅದು ಕ್ಲಾರಿಫೈ ಆಗ್ಬೇಕು ಮಾನ್ಯ ಅಧ್ಯಕ್ಷರೇ.
ಅಧ್ಯಕ್ಷರೇ, ನಾವು JDS ಅವ್ರಿಗೆ ಕೊಡಬೇಡಿ ಅಂತ ಹೇಳ್ತಾ ಇಲ್ಲ, ಅವರು ನಮ್ಮ ಪಾರ್ಟ್ನರೇ ಅಲ್ಲ, ಪಾರ್ಟ್ನರ್ ಅಂತ ಹೇಳ್ತಾ ಇದ್ದೀನಲ್ಲ, ಕೊಡ್ಬೇಕು ಆದ್ರೆ ವಿರೋಧ ಪಕ್ಷವಾಗಿ ನಾವು ಕೊಟ್ಟಾಗ ಫಸ್ಟ್ ಅದನ್ನ ಕನ್ಸಿಡರ್ ಮಾಡಬೇಕು ಅನ್ನೋದು ಒಂದ್ ಪದ್ಧತಿ.
ಅಲ್ಲ, ಕೊಟ್ಟ ಫಸ್ಟ್ ಇದ್ದವ್ರು ಕೊಡ್ಲೇಬೇಕಲ್ಲ. ನೋಡಿ, ನಿಯಮ ಪ್ರಕಾರ
ಮತ್ತೆ ಅಲ್ಲ, ಒಂದೇ ನಿಮಿಷ. ಮತ್ತೆ ಈ ವಿಚಾರನ ಕಳೆದ ಅಧಿವೇಶನದಲ್ಲಿ ನಾವು ಕೊಟ್ಟಿದ್ರಿ, ನೀವು ಸ್ವಲ್ಪ ಬಲಗಡೆ ತಿರುಗಿ ಅದನ್ನ ಅಜೆಂಡಾದಲ್ಲೂ ಬಂದಿದೆ, ಚೆಕ್ ಮಾಡಿ ನೀವು, ಅಜೆಂಡಾದಲ್ಲಿದೆ ಇದು. ಈ ಎಲ್ಲ ನಾವು ಕೊಟ್ಟಿರೋದು ಅಜೆಂಡಾದಲ್ಲಿದೆ. ನೀವು ಸ್ವಲ್ಪ ಆ ಕಡೆ ತಿರುಗಿ ನೋಡಿ ಮುಂದಕ್ಕೆ ಹಾಕ್ಬಿಟ್ರಿ ಸದನ. ಇದು ಕಂಟಿನ್ಯೂಯೇಷನ್.
ನೋಡಿ, ಈಗ
ಅದರಿಂದ ಇದರಲ್ಲಿ ಏನು ಹೊಸದ ಏನಿಲ್ಲ. ನಮ್ ಕೊಟ್ಟಿರೋದ್ನ ಕೊಡ್ಬೇಕು ಅನ್ನೋದು ಆಗ್ರಹ ಅಷ್ಟೇ.
ನನಗೆ ಕ್ಲಾರಿಫಿಕೇಶನ್ ಕೊಡಿ ದಯಮಾಡಿ.
ಜ್ವಲಂತ ಸಮಸ್ಯೆ ಇದೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಕುಸ್ತೋಗಿದೆ, ಇರಬಾರ್ದು ಅನ್ನೋ
ಏನು ಇಲ್ಲ
ನಾವು
ಆಯ್ತು
ಅಧ್ಯಕ್ಷರೇ,
ಹೇಳೋಣ.
ಹೋಗ್ಬೇಕು ಅನ್ನೋ ಗೂಂಡಾ ರಾಜ್ಯ.
ನೀವು ಹೇಳೋದರ ಏನೂ ಆಗಿಲ್ಲ.
ಆಯ್ತು, ಈಗ ನಮ್ಮ ಹೇಳೋ ವಿಚಾರ ಏನು?